Murali ಸರ್ದೊಂದು cinema ನಂದೇ ಅಂತ ಆಡಿಷನ್ ಮಾಡ್ತೀರಂತೆ. ಆಡಿಷನ್ ನನ್ನ ಕೆರಿಯರಲ್ಲೇ ಕೊಟ್ಟಿಲ್ಲ ನಾನು ಯಾರಿಗೂ.
ನಿಮಗೆ ಒಂದು ಸಿನಿಮಾದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ ಗೊತ್ತಾ, ಅದು ಯಾವ್ದು?
ಯಾರು ಡೈಲಾಗ್ ಹೇಳ್ರಿ ಅಂತ ಪ್ರಶಾಂತ್ ನೀಲ್ ಸರ್ ಇದ್ರು. ನೀವು ಯಾವ್ದಾರು ಒಂದು ಡೈಲಾಗ್ ಕೊಡಿ ನನಗೆ, ಹಿಂಗೆ ನೋಡ್ತೀನಿ ಹಿಂಗೆ ಹೇಳ್ತೀನಿ ಸರ್ ಅಂತಂದೆ. ಹಿಂಗೆ ನೋಡಿದ್ರು, ನನ್ನ ನೋಡಿದ್ರು. ಮೋಸ್ಟ್ಲಿ ಏನಾದ್ರು ಆಟಿಟ್ಯೂಡ್ ಮಾಡ್ಬಿಟ್ಟ ನಾನು. ರಿಲೀಸ್ ಆಗಿ 6 ತಿಂಗಳಿಗೂ ಏನಾದರೂ ಎಫೆಕ್ಟ್ ನಮಗೆ ಗೊತ್ತಾಗ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ. 6-7 ತಿಂಗಳು ಆದ್ಮೇಲೆ ಸರ್ ಎಲ್ಲೆಲ್ಲಿ ಹೋಗಿ ಫೋಟೋಗಳು ಕೊಟ್ಕೊಂಡ್ ಬಂದಿದ್ದೆ ಗೊತ್ತಾ ನಾನು, ಅದೆಲ್ಲ ವರ್ಕ್ ಆಗಿ ಸ್ಟಾರ್ಟ್ ಆಯ್ತು ನಂಗೆ. ವರ್ಧನ್ ಬರೀ ಇದುವರೆಗೂ ನೆಗೆಟಿವ್ ರೋಲು, ಕೂಗಾಟ, ಚೀರಾಟ ಎಲ್ಲ ಈ ಥರದ್ದು ಮಾಡಿದ್ದಾನೆ. ಅದೊಂಥರ ಬ್ರ್ಯಾಂಡ್ ಆಗ್ಬಿಟ್ಟಿತ್ತು.
ಹ್ಮ್.
ಚೀರಾಟ ಕೂಗಾಟ ಅಂದ್ರೆ ಕರೀರಿ ವರ್ಧನ್ನು, ಬಡವರ ಮನೆ ಮಕ್ಳು ಕರ್ಕೊಂಡು ಹೊಡ್ರಿ ಸಾಮ ಅಂತೇಳಿ ಹೊಡೆದು ಹೊಡೆದು ಕಳ್ಸೋರು.
ಇಷ್ಟು ವರ್ಷದ ಜರ್ನಿ ಒಂದ್ಸರಿ ಹಿಂಗೆ ತಿರುಗಿ ನೋಡಿದ್ರೆ ಏನ್ ಅನ್ಸುತ್ತೆ?
ನಾನು ಕಂಡ್ರೆ ಕನ್ಸಿದಲ್ಲ.
ಆರಂಭದಲ್ಲೆಲ್ಲ ವಿಲನ್ ಆಗಿ ಸಿಗ್ತಾ ಇದ್ರು, ಸಣ್ಣ ಪುಟ್ಟ ಕ್ಯಾರೆಕ್ಟ್ರು ವಿಲನ್.
ಹೌದು ಹೌದೌದು ಹೌದು
ನಿಮಗೆ ಒಂದು ಸಿನಿಮಾದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಇರುತ್ತೆ ಗೊತ್ತಾ, ಅದು ಯಾವ್ದು?
ಹೌದೌದು ಸರ್, ನಂಗದು ಉಗ್ರಂ ಸಿನಿಮಾನೇ.
ಉಗ್ರಂ
ಅಲ್ಲಿವರೆಗೂ ಸೀರಿಯಲ್ಗಳು ಸಣ್ಣ ಪುಟ್ಟ ಅದು ಇದು ಎಲ್ಲ ಮಾಡ್ಕೊಂಡು ಸೀರಿಯಲ್ ಎಲ್ಲ ಮಾಡ್ತಿದ್ದೆ ನಾನು, ಚೆನ್ನಾಗೇ ಮಾಡ್ತಿದ್ದೆ ನಾನು.
ಮಾಡ್ಕೊಂಡು ಬರ್ತಾ ಇದ್ರು. ಹಾಂ.
ಸೀರಿಯಲ್ ಸುಮಾರು ಕೆಲಸ ಮಾಡ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ನಾನು ಚೆನ್ನಾಗೆ ಒಳ್ಳೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ಕೊಂಡೇ ಇದ್ದೆ, ಒಂದು 3-4 ಸೀರಿಯಲ್ ಕೆಲಸ ಮಾಡಿಕೊಂಡು.
ಹ್ಮ್ ಹ್ಮ್
ಈ ಸಿನಿಮಾಲ್ ಆ್ಯಕ್ಟ್ ಮಾಡ್ಬೇಕು ಅಂತ ಸೀರಿಯಲ್ ಹೊರಟೋಗಿದ್ನಲ್ಲ, ಅದು ಟ್ರಿಗರ್ ಆಗೋದು ನಮಗೆ, ಸಿನಿಮಾಲ್ ಆ್ಯಕ್ಟ್ ಮಾಡ್ಬೇಕಲ್ಲ, ಸಿನಿಮಾಲ್ ಆ್ಯಕ್ಟ್ ಮಾಡ್ಬೇಕಲ್ಲ ಅಂತೇಳಿ ಅಂತ.
ಹ್ಮ್ ಹ್ಮ್
ಅದ್ಯಾವುದೋ ಒಂದು ಸಿನಿಮಾ ಹೀರೋ ಆಗಿ ಸಣ್ಣ ಪುಟ್ಟ ಏನೋ ಒಂದು ಕ್ಯಾರೆಕ್ಟರ್ ಹೀರೋ ಫ್ರೆಂಡ್ಸ್ ಆ ಥರ ಮೇಜರ್ ರೋಲ್ ಆಯಿತು. ಅದರಲ್ಲೊಂದಷ್ಟೇನೋ ಒಂದು ಬೇರೆ ಬೇರೆ ಥರ ಏನೋ ನಾನು ಹೇಳ್ದಲ್ಲ, ಅವಮಾನದ ಬಗ್ಗೆ ನಾನು ಮಾತಾಡಲ್ಲ, ನನ್ನ ಕಡೆಗೆ ಅದ್ಯಾವುದನ್ನು ನಾನು ಶೇರ್ ಮಾಡಲ್ಲ ಅಷ್ಟೇ.
ಹ್ಮ್ ಹ್ಮ್
ಅಲ್ಲೇನೋ ಸಣ್ಣ ಆಯಿತು, ತಿರ್ಗಾ ಇಲ್ಲ ಕ್ಯಾರೆಕ್ಟರ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಯಾರೋ ನನ್ನ ಫ್ರೆಂಡ್ ಒಬ್ಬ ಉಗ್ರಮ್ದು ಆಡಿಷನ್ ಮಾಡ್ತಾಯಿದ್ರು.
ಹ್ಮ್.
ನನ್ನ ಫ್ರೆಂಡ್ ಅದೇ ಎಲ್ಲ ಊಟದ ಕಷ್ಟದ ಟೈಮೇ ಅದಾಯ್ತಾ, ಊಟಕ್ಕೆ ಇರಲಿಲ್ಲ, ಹಾಗೆ ಫೋಟೋಗಳು ಕೊಟ್ಕೊಂಡು ಓಡಾಡ್ತಿದ್ದ ಟೈಮೇ.
ಹೋದ್ರಿ.
ಫ್ರೆಂಡ್ ಮನೆಗೆ ಹೋಗಿದ್ವಿ, ಅವನು ಆಟೋ ಓಡಿಸ್ತಾ ಇದ್ದ ನನ್ನ ಫ್ರೆಂಡು. ಮಗ ಇಲ್ಲಿ ಆ ಸಿನಿಮಾ ಹೆಸರು ಉಗ್ರಂ ಅಂತಿರಲಿಲ್ಲ, ನಂದೇ ಅಂತಿತ್ತು ಟೈಟ್ಲಿ ಆ್ಯಕ್ಚುಲಿ ಇತ್ತಿತ್ತು.
ನಂದೇ. ಹೌದು.
ಆವಾಗ ಇಲ್ಲಿ ಮುರಳಿ ಸರ್ದೊಂದು ಸಿನಿಮಾ ನಂದೇ ಅಂತ ಆಡಿಷನ್ ಮಾಡ್ತೀರಂತೆ, ಬಾ ಮಗ ಅವಾಗ ಆಡಿಷನ್ ಕೊಟ್ಬಿಟ್ಟು ಬರೋಣ ಅಂತಂದ. ಆಡಿಷನ್ ನನ್ನ ಕೆರಿಯರಲ್ಲೇ ಕೊಟ್ಟಿಲ್ಲ ನಾನು ಯಾರಿಗೂ.
ಹ್ಮ್.
ಅಂದರೆ ಆಡಿಷನ್ ಕೊಟ್ಟರೆ ಕರೆಯಲ್ಲ ಅಂತ ಸರ್, ಹಂಗೆ ಇನ್ನೇನು ಬೇರೆಲ್ಲ.
ಹೀರೋ ಕರೆಯಲ್ಲ ಅಂತ ಫೀಲು.
ಏ ಆಡಿಷನ್ ಕೊಟ್ಟರಲ್ಲ ಕರೆಯಲ್ಲ ಕಣೋ, ಎಲ್ಲ ಕಾಂಟ್ಯಾಕ್ಟ್ ಇದ್ದರೆ ಕರೀತಾರೆ, ಇಲ್ಲ ಅಂದ್ರೆ ಕರೆಯಲ್ಲ, ಸುಮ್ಮನೆ ನಾವು ಆಡಿಷನ್ ಕೊಡೋದಲ್ಲ ವೇಸ್ಟು. ನಾನು ಆಡಿಷನ್ ಕೊಟ್ಟಿದ್ದು ಇಲ್ಲ, ನಾನು ಯಾರಿಗೂ ಫೋಟೋ ಕೊಟ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಬೇಸ್ ಮೇಲೆ ಆ್ಯಕ್ಟ್ ಮಾಡ್ತಿದ್ದೆ ಬಿಟ್ಟರೆ ಆಡಿಷನ್ ಕೊಟ್ಟಿದ್ದಲ್ಲಿ ಭಾಳ ಕಮ್ಮಿ. ನಾನು ಎಲ್ಲೋ ಒಂದೋ ಎರಡೋ ಮಾಡಿರ್ಬೋದು, ಅಲ್ಲಿ ಕರೆದಿಲ್ಲ ನನ್ನ ಕಣಕ್ಕೆ ಆಡಿಷನ್ ನಾವು ಕೊಡ್ತಿಲ್ಲ.
ಓಕೆ. ಹ್ಮ್.
ನನ್ನ ಫ್ರೆಂಡ್ಗೆ ಒಂದು ಕಂಡೀಷನ್, ಮಧ್ಯಾಹ್ನ ಊಟ ನೀನು ಕೊಡ್ಸಿದ್ರೆ ನಾನು ಆಡಿಷನ್ ಬಂದು ಕೊಡ್ತೀನಿ, ಜೊತೆಲಿ ಹೋಗೋಣ ಬೇಕಾರೆ ಅಂತ ಅಂದೆ ನಾನು.
ಬರ್ತೀನಿ. ಹ್ಮ್.
ಸರಿ ಆಯ್ತು, ನಾನು ಊಟ ಕೊಡ್ತೀನಿ ಬಾ, ಚಾಮರಾಜಪೇಟೆ ರೈಸ್ ಬಾತ್ ಗೊತ್ತು ನಿಮಗೆ ಗೊತ್ತಿರ್ಬೋದು, ಚಾಮರಾಜಪೇಟೆ ರೈಸ್ ಬಾತ್ ಇವಾಗಲೂ ಇದೆ ಅದು.
ಹೌದೌದು, ಈಗಲೂ ಇದೆ. ಹ್ಮ್. ಹೌದು.
ಅಲ್ಲೋಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಊಟ ಕೊಡ್ತಾ ಆಡಿಷನ್ಗೆ ಹೋದ್ವಿ. ಎಲ್ಲ ಡೈಲಾಗ್ ಅಕ್ಕ ಮಕ್ಕ ಎಲ್ಲ ಡಮ ಡಿಮಿಲ್ ಡಮಾಲ್ ಡಿಮಿಲ್ ಡೈಲಾಗ್ ಹೇಳ್ತಾ ಕೂಗ್ತಾವ್ರೆ ಎಲ್ಲರೂ, ಡೈಲಾಗ್ ಮಾಸ್ ಡೈಲಾಗ್. ನನ್ನ ಫ್ರೆಂಡ್ ಅಂತೂ ಹೋಗಿ ನಾಟಕ, ನಾವು ನಾಟಕ ಎಲ್ಲ ಮಾಡ್ಕೊಂಡು ಮಾಡ್ತಾಯಿದ್ವಿ. ರಂಗ ಬೂಡಿದಂಗಳ ಅಂತ ಟೀಮಲ್ಲಿ ನಾಟಕನೂ ಮಾಡ್ಕೊಂಡಿದ್ದೆ ನಾನು.
ಹಾಂ.
ಎಲ್ಲ ಫುಲ್ ಧಮಾಲ್ ಧಿಮಿಲ್ ಧಮಾಲ್ ಧಿಮಿಲ್ ಧಮಾಲ್ ನಾಟಕಗಳು ಹೇಳ್ತಾ ಇದ್ರು, ಎಲ್ಲ ಡೈಲಾಗ್ ಹೇಳ್ತಾಯಿದ್ರು. ನನ್ನನ್ನು ಕರೆದ್ರು, ಹೊರಗಡೆ ಹೋದೆ. ಹಾಂ ಯಾರು ಡೈಲಾಗ್ ಹೇಳ್ರಿ ಅಂತ ಪ್ರಶಾಂತ್ ನೀಲ್ ಸರ್ ಇದ್ದರು, ಆಮೇಲೆ ಕೋ ಡೈರೆಕ್ಟ್ರು ಎಲ್ಲ ಇದ್ದರು.
ಹ್ಮ್ ಹ್ಮ್.
ಯಾವ್ದಾದ್ರು ಒಂದು ಡೈಲಾಗ್ ಇರುತ್ತೇನ್ರಿ ಹೇಳ್ತೀರಾ ಅಂತಂದರು.
ಸರ್ ಈಗ ನಾನು ಡೈಲಾಗ್ ಹೇಳಿದ್ರೆ ನನಗೆಲ್ಲ ಅಭ್ಯಾಸ ಆಗಿಬಿಟ್ಟಿರುತ್ತೆ ಆಲ್ರೆಡಿ, ಹೇಳಿ ಹೇಳಿ ಅಭ್ಯಾಸ ಇರುತ್ತೆ ನನಗೆ. ನೀವು ಯಾವ್ದಾರು ಒಂದು ಡೈಲಾಗ್ ಕೊಡಿ ನನಗೆ, ಇಲ್ಲಿ ಕೊಡಿ, ಹಿಂಗೆ ನೋಡಿ ಹಿಂಗೆ ಹೇಳ್ಬಿಡ್ತೀನಿ ಸರ್, ನಾನು ಟೈಮೇ ತೊಗೊಳಲ್ಲ, ಕಲ್ತ್ಕೊಂಡು ಬರಲ್ಲ, ನಾನು ಹಿಂಗೆ ನೋಡ್ತೀನಿ ಹಿಂಗೆ ಹೇಳ್ತೀನಿ ಸರ್ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಪ್ರಶಾಂತ್ ಸರ್ ಏನೋ ಬರಿತಾ ಇದ್ರು, ಹಿಂಗೆ ನೋಡಿದ್ರು, ನನ್ನನ್ನು ನೋಡಿದ್ರು.
ಹ್ಞೂ ಹ್ಞೂ ಹ್ಞೂ
ಫೋಟೋ ತಂದಿದ್ದೀರಾ ಅಂತಂದರು. ತಂದಿದ್ದೀನಿ ಸರ್ ಅಂತಂದೆ. ಮಾಮೂಲಿ ಇಲ್ಲಿಂದ ತೆಗೆದು ಎರಡು ಫೋಟೋ ಹಿಂಗೆ ಕೊಟ್ಟೆ, ಹೇಳ್ತೀವಿ ಹೋಗಿ ಅಂತಂದರು. ಅಷ್ಟೇ, ನಂದೇನು ಇಲ್ಲ, ಏನು ಏನು ಮಾಡು ಅಂತಲೇ ಹೇಳಿಲ್ಲ ಅವರು.
ಡೈಲಾಗ್ ಇಲ್ಲ. ಹ್ಮ್
ಹೇಳ್ತೀನಿ ಹೋಗಿ ಅಂತಂದ್ರೆ, ಮೋಸ್ಟ್ಲಿ ಏನಾದ್ರು ಆಟಿಟ್ಯೂಡ್ ಮಾಡ್ಬಿಟ್ಟ ನಾನು ಅಂತ ತಲೆಯಲ್ಲಿ ಬಂತು.
ಹ್ಮ್ ಹ್ಮ್ ಹಿಂಗ್ ನೋಡಿ ಹಿಂಗೆ ಹೇಳ್ತೀನಿ ಅಂದಿರಲ್ಲ.
ಹಾಂ, ಮೋಸ್ಟ್ಲಿ ನನ್ನದು ನನ್ನ ಕಾನ್ಫಿಡೆನ್ಸು ನಾನು ಹೇಳಿದ್ದವರಿಗೆ.
ಹ್ಞೂ, ಕಾನ್ಫಿಡೆನ್ಸ್. ಹಾಂ.
ಆಯಿತು ಹೇಳ್ತೀವಿ, ಫೋಟೋ ಕೊಟ್ಟೋಗಿ ಅಂತಂದರು. ನಾನು ಯಾವುದೋ ಶೂಟಿಂಗಲ್ಲಿ ಪ್ರಜ್ವಲ್ ಸರ್ದೊಂದು ಸಿನಿಮಾ ಮಾಡ್ತಿದ್ದೆ, ಜಿದ್ದಿ ಅಂತ ಒಂದು ಸಿನಿಮಾ ಆ್ಯಕ್ಟ್ ಮಾಡ್ತಾಯಿದ್ದೆ. ಫೋನ್ ಬಂತು, ಅಸೋಸಿಯೇಟ್ ಡೈರೆಕ್ಟರ್ ಸರ್ ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಫೋನ್ ಮಾಡಿಬಿಟ್ಟು ಪ್ರಶಾಂತ್ ಸರ್ ಡೈರೆಕ್ಟರ್ ಸರ್ ಕರಿತೀರಿ, ಬನ್ನಿ ಮಿನರ್ವಾ ಮಿಲ್ಲಿಗೆ ಬನ್ನಿ ಒಂದು ಸಲ ಅಂತಂದರು. ಹೋದೆ, ಡೈರೆಕ್ಟರ್ ನೋಡಿದ್ರು ಹಿಂಗೆ, ಕೂದಲು ಎಷ್ಟು ಬೇಕೋ ಅದು ಬಿಟ್ಬಿಡ್ರಿ, ದಾಡಿ ಶೇವಿಂಗೆಲ್ಲ ಏನು ಮಾಡಿಬಿಡ್ರಿ ಆಯಿತಾ ನೀವು ಅಂತಂದ್ರೆ, ಆಯ್ತು ಓಕೆ ಸರ್ ಅಂತಂದರು.
ಹ್ಮ್
ನಾನು ಏನು ಎಲ್ಲ ಅಷ್ಟೊಂದು ಜನ, ಅದು ಆ್ಯಕ್ಚುಲಿ ಅದೊಂದು ಚಿಕ್ಕ ರೋಲ್ ಆಡಿಷನ್ ಮಾಡ್ತಿದ್ದದಲ್ಲ, ಬರೀ ಸ್ಮಾಲ್ ರೋಲ್ ಅದು.
ಅದೇ ಅದೇ.
ಶೂಟಿಂಗ್ ಮುಗಿದೋಗಿತ್ತು ಆ್ಯಕ್ಚುಲಿ ಆ ಪಿಕ್ಚರ್ದು. ಅವಾಗ ನಾನು ಆ್ಯಕ್ಟ್ ಮಾಡೋ ಟೈಮಲ್ಲಿ ನಮ್ಮ ಪೋರ್ಷನ್ ಮಾತ್ರ ಮಾಡಿದ್ದು, ಮೊದಲೆಲ್ಲ ಫುಲ್ ಕಂಪ್ಲೀಟಾಗಿ ಹೋಗಿತ್ತದೆಲ್ಲ.
ಹ್ಮ್
ಎಲ್ಲ ಹಾಗೆ ಬಿಟ್ಬಿಡಿ ಅಂತಂದರು. ಆಮೇಲೆ ಸ್ಪಾಟ್ಗೆ ಹೋದೆ, ಆ್ಯಕ್ಟ್ ಮಾಡಿದೆ, ರಿಲೀಸ್ ಆಯಿತು. ರಿಲೀಸಾಗಿ 6 ತಿಂಗಳಿಗೂ ಏನಾದರೂ ಎಫೆಕ್ಟ್ ನಮಗೆ ಗೊತ್ತಾಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ.
ಹ್ಮ್
ಚೆನ್ನಾಗಿದೆ ಸಿನಿಮಾ ಅಂತೆಲ್ಲ ಅಂದರು.
ಹೌದು.
ಸಿನಿಮಾ ಆಮೇಲೆಲ್ಲ ಅಲ್ಲಿ ಇಲ್ಲಿ ಫೋನ್ ಲೀಕ್ ಆಯಿತು, ಫೋನಲ್ಲಿ ಬಂದ್ಬಿಡ್ತು, ಪಿಕ್ಚರೆಲ್ಲ ಬಂತು ಅದು ಆ ಟೈಮಲ್ಲಿ.
ಹ್ಮ್
ಆ ಸಿನಿಮಾನ ಎಲ್ಲರೂ ನೋಡೋಕೆ ಸ್ಟಾರ್ಟ್ ಮಾಡಿ, ಬೇರೆ ಥರದ ಮೇಕಿಂಗ್ ಹಂಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು ಗೊತ್ತಾ. 6-7 ತಿಂಗಳು ಆದಮೇಲೆ ಸರ್ ಎಲ್ಲೆಲ್ಲಿ ಹೋಗಿ ಫೋಟೋಗಳು ಕೊಟ್ಕೊಂಡ್ಬಂದಿದ್ದೆ ಗೊತ್ತಾ ನಾನು, ಅದೆಲ್ಲ ವರ್ಕಾಗಿ ಸ್ಟಾರ್ಟ್ ಆಯ್ತು ನನಗೆ.
ಹ್ಮ್ ಓ
ಆ ಸಿನಿಮಾನೆಲ್ಲ ಮೊಬೈಲ್ಗೆಲ್ಲ ಬಂದ್ಬಿಟ್ಟಿತ್ತಪ್ಪ ಟೈಮಲ್ಲಿ ಪಿಕ್ಚರ್ ಅದು.
ಹ್ಮ್ ಹ್ಮ್
ಮೊಬೈಲೆಲ್ಲ ನೋಡೋರು ಕೂತ್ಕೊಂಡು ಅಲ್ಲಿ ಇಲ್ಲಿ ನೋಡೋರು ಎಲ್ಲ ಸಿನಿಮಾ ನೋಡಿದ್ರಲ್ಲ, ಏ ಇವನು ಅವತ್ತು ಬಂದಿದ್ನಲ್ಲ ಫೋಟೋ ಕೊಟ್ಟೋಗಿದ್ನಲ್ಲ ಅವನು, ಕರೀರಿ ಇವನ್ನ, ಚಿಕ್ಕ ರೋಲ್ ಸಕಲ ಮಾಡೋಣ ಚಿಕ್ಕ ರೋಲು, ಹಂಗೆ ಅದು ವರ್ಕ್ ಆಗ್ಬಿಡ್ತು ನಂಗೆ ಅದು.
ಅವನೇ. ಹ್ಮ್ ಅಲ್ಲಿಂದ ಇಲ್ಲಿವರೆಗೂ
ಎಲ್ಲೋ ಕಷ್ಟಪಟ್ಟಿದ್ದು, ಯಾವಾಗಲೋ ಬೀಜ ಹಾಕಿದ್ದು ನಾನು, ಅದು ಅವತ್ತು ಮರ ಬಿಡ್ತದು, ಹಂಗಾಯ್ತದ ಅದಾದ್ಮೇಲೆ ಸರ್ ಇವತ್ತಿನವ್ರು ತಿರುಗಿ ನೋಡಿಲ್ಲ.
ಮರ ಹಂಗೆ. ಹ್ಮ್
ಶಿಲ್ಲಿದೋಗಿ ಚೆನ್ನಾಗಾಗಿದೆ, ಕೆರಿಯರ್ ಚೆನ್ನಾಗಿ ನಡೀತದೆ
ಈಗ ಸುಮಾರು ಒಂದು 60ರಿಂದ 70 3 ಸಿನಿಮಾ ಹೀರೋ.
ಸರ್. 60 ಸಿನಿಮಾ ಹತ್ತತ್ರ ಆಗಿದೆ. ಮೂರು ಸಿನಿಮಾ ಹೀರೋ ಮಾಡಿ ರಿಲೀಸ್ ಆಗಿದೆ ಸಿನಿಮಾಗಳು.
ಹೌದು, Haftha ಅಂತ ಮಾಡಿದ್ರಿ.
ಈಗ Haftha ಅಂತ ಒಂದು ಸಿನಿಮಾ ಫಸ್ಟ್ ಹೀರೋ ಆಗಿ ಮಾಡಿದ್ದು ನಾನು.
ಹೌದು. ಹ್ಮ್
ಅದಾದಮೇಲೆ ಈಗ 4ನೇ ಸಿನಿಮಾ ಹೀರೋ ಆಗಿ ಮಾಡಿದ್ದೀನಿ.
ಹ್ಮ್ ಆಮೇಲೆ ದಾರಿ ಯಾವುದೇ ವೈಕುಂಠಕ್ಕೆ, ಅದೊಂದು ಬ್ಯೂಟಿಫುಲ್ ಸಿನಿಮಾ, ಅದು ಎಮೋಷನಲ್ ಕಂಟೆಂಟು.
ರಿಲೀಸ್ ರೆಡಿ ಇದೆ, ಅಂದರೆ ವರ್ಕ್ ಪ್ರೊಸೆಸಲ್ಲಿದೆ. ಹೌದೌದು ಹೌದು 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 ಹೌದೌದು ಹೌದು.
ಆ ಸಿನಿಮಾ ಸಾಕಷ್ಟು ಮಾತಾಡ್ತದೆ, ಹಲವಾರು ಪ್ರಶಸ್ತಿ, ಸುಮಾರು ನೂರಾರು ಪ್ರಶಸ್ತಿ.
ಕ್ರಿಟಿಕಲಿ ತುಂಬ ಮಾತಾಡಿ ಸಿನಿಮಾ, ನೂರಾರು ಪ್ರಶಸ್ತಿಗಳು ಬಂತು, ನನಗೂ ಬೆಸ್ಟ್ ಆ್ಯಕ್ಟರ್ ಅಂತ ಅವಾರ್ಡ್ ಬಂತು.
ಹೌದು ಹೌದು
ಭಾಳ ಖುಷಿ ಇದೆ ನಂಗೆ. ಆ ಕಥೆನೂ ಅಷ್ಟೇ, ನಾನು Haftha ಹೀರೋ ಆಗಿ ಕಮರ್ಷಿಯಲ್ ಸಿನಿಮಾ ಮಾಡಿದ್ದು, ಅದನ್ನು ಅಚಾನಕ್ಕಾಗಿ ಸಿಕ್ಕಿದ ಸಿನಿಮಾ ಅದನ್ನು.
ಹೌದು ಹೌದು.
ಹಫ್ತಾನೂ ಅಷ್ಟೇ, ಯಾವುದೋ ಸಿನಿಮಾಲಿ ಕ್ಯಾರೆಕ್ಟರ್ ಮಾಡೋದು ನೋಡಿ ಕರೆದು ಕೆಲಸ ಮಾಡಿಸಿದ್ದು.
ಹ್ಮ್ ಕೊಟ್ಟಿದ್ದು.
ಇದೂ ಅಷ್ಟೇ, ಇದು Haftha ಆದ ತಕ್ಷಣ ಇಮ್ಮಿಡಿಯೇಟು ಸಿದ್ದು ಪೂರ್ಣಚಂದ್ರ ಸರ್ರು ಫೋನ್ ಮಾಡಿ ಈ ಥರದೊಂದು ಸಿನಿಮಾ ಮಾಡ್ತಿದ್ದೀನಿ.
ಬನ್ನಿ.
ನನಗೆ ತುಂಬ ಡೌಟ್ ಇತ್ತು, ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ. ಯಾಕಂದರೆ ನಾನು ಸ್ವಲ್ಪ ಕಮರ್ಷಿಯಲ್ ಮೈಂಡ್, ಅಂದರೆ ನಾನು ಕಮರ್ಷಿಯಲ್ ನೋಡೋದು ಅಷ್ಟೇ, ಮಾಡೋದು ಅಷ್ಟೇ.
ಕಮರ್ಷಿಯಲ್ ಸಿನಿಮಾಗಳು. ಹ್ಮ್.
ಹೊಡೆದ್ರೆ 100 ಜನ ಎಗುರ್ತಾ ಇರಬೇಕು, ಈ ಥರದ ತಲೆ ನಂದು ಯಾವ್ದು ಹಂಗೆ ರೋಪಲ್ಲಿ ಹೋಯ್ತಾ ಇರಬೇಕು, ನಡ್ಕೊಂಡು ಹೋಗ್ತಿರ್ಬೇಕು, ಈ ಥರ ತಲೆ.
ಓಹೋ.
ಈ ಥರದ ಒಂದು ಕತೆ ಹೇಳಿದಾಗ ನಾನೊಂದು 3-4 ಡೇಸ್ ಸರ್, ಒಂದು 3-4 ದಿನ ಒಂಚೂರು ಟೈಮ್ ಕೊಡಿ ಸರ್ ಇದು ಅಂತ.
ಹ್ಮ್.
ನಾನು ಒಂದಷ್ಟು ಜನ ಸ್ನೇಹಿತರ ಕೇಳಿದಾಗಲೂ, ಏ ಬೇಡ ಕಣೋ, ಯಾಕೋ ಕಮರ್ಷಿಯಲ್ ಮಾಡಿ ಆರ್ಟ್ ಫಿಲ್ಮ್ ಥರ ಬೇಡ ಅಂತೇಳಿ ಅಂತೇಳಿ ಅಂತ.
ಅಂತ. ಹ್ಮ್.
ಬಟ್ ನಾನೇ ಕುತ್ಕೊಂಡು ಯೋಚನೆ ಮಾಡಿದಾಗ ವರ್ಧನ್ ಬರೀ ಇದುವರೆಗೂ ನೆಗೆಟಿವ್ ರೋಲು, ಕೂಗಾಟ, ಚೀರಾಟ ಎಲ್ಲ ಈ ಥರದ್ದು ಮಾಡಿದ್ದಾನೆ.
ಹ್ಮ್.
ಈ ರೋಲ್ ಮಾಡಿದ್ರೆ ಆ್ಯಸ್ ಅನ್ ಆ್ಯಕ್ಟರ್ ನನ್ನನ್ನು ಬೇರೆ ಥರ ಯೋಚನೆ ಮಾಡ್ತಾರೆ, ಚಿತ್ರರಂಗ ಮೋಸ್ಟ್ಲಿ ಬೇರೆ ಥರ ರಿಸೀವ್ ಮಾಡ್ತಾರೆ.
ಬ್ರ್ಯಾಂಡ್ ಮಾಡ್ಬಿಡ್ತಾರೆ ಅಂತ.
ಅಲ್ಲ, ಆ ಥರ ಅಲ್ಲ, ಅಂದರೆ ವರ್ಧನ್ ಎಲ್ಲದನ್ನೂ ಮಾಡ್ತಾನೆ ಮಾಡ್ತಾನೆ, ಬರೀ ಅದನ್ನೇ ಮಾಡ್ಬಿಟ್ಟಿದ್ನಲ್ಲ, ಅದೇ ಅದೊಂಥರ ಬ್ರ್ಯಾಂಡ್ ಆಗ್ಬಿಟ್ಟಿತ್ತು.
ಹಾ, ಮಾಡ್ತಾನೆ ಅನ್ನೋ ಫೀಲ್. ಓಕೆ. ಹ್ಮ್.
ಚೀರಾಟ ಕೂಗಾಟ ಅಂದರೆ ಕರೀರಿ ವರ್ಧನ್ನು, 3 ಸೀನ್ ಇದೆ 4 ಸೀನ್ ಇದೆ ಕರೀರಿ ವರ್ಧನ್ ಅನ್ನೋ ಥರ, ಹೊಡಿ ವರ್ಧನ್ ಹೊಡಿ, ಬಡವರ ಮನೆ ಮಕ್ಳು ಕರ್ಕೊಂಡು ಹೊಡ್ರಿ ಸಮ ಅಂತೇಳಿ ಹೊಡೆದು ಹೊಡೆದು ಕಳ್ಸೋರು.
ಓಡಿಸ್ಕೊಳ್ರಿ. ಹಾ, ಓಡಿ ಓಡ. ಹಾ.
ಹಂಗೆ ಈ ಪಾತ್ರ ನಾನೇನಾದ್ರು ಮಾಡಿದ್ರೆ ಇದು ಮೋಸ್ಟ್ಲಿ ಬೇರೆ ಥರ ವರ್ಧನ್ ಬೇರೆ ಥರ ಕಾಣಿಸ್ಕೋತಾನೆ ಅಂತೇಳಿ ಮಾಡಿದ್ದು.
ಹ್ಮ್. ಹ್ಮ್.
ಲಿಟ್ರಲಿ ಅದು ಅಂದರೆ ನನ್ನ ಕೆರಿಯರ್ ಪ್ಲಸ್ ಆಯಿತು, ಆ ಸಿನಿಮಾ ಪ್ಲಸ್ ಆಯಿತು, ಒಳ್ಳೆ ಕ್ರಿಟಿಕಲ್ನೂ ಆಯಿತು.
ಹ್ಮ್.
ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ ಬೆಸ್ಟ್ ಆ್ಯಕ್ಟ್ರು ಅಲ್ಲ ಬೆಸ್ಟ್ ಫಿಲ್ಮ್ ಅಂತ ಅವಾರ್ಡ್ ಬಂತು, ನನಗೂ ಬೇರೆ ಕಡೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಬಂತು. ಭಾಳ ಖುಷಿ ಆಯಿತು ಆ ಸಿನಿಮಾ ಕೆಲಸ ಮಾಡಿದ್ದು.
ಹೌದು. ಇಷ್ಟು ವರ್ಷದ ಜರ್ನಿ, ಹೆಚ್ಚು ಕಮ್ಮಿ ಒಂದು 10-14 ವರ್ಷ ಅಷ್ಟೇ.
13, 15, 16 ವರ್ಷ ಆಯ್ತು ಸರ್.
ಈ ವರ್ಷದ ಜರ್ನಿಯಲ್ಲಿ ಒಂದ್ಸರಿ ಹಿಂಗೆ ತಿರುಗಿ ನೋಡಿದ್ರೆ ಏನ್ ಅನ್ಸುತ್ತೆ?
ಸರ್ ನನಗೆ ಖುಷಿ ಏನು ಆ ಥರ ಖುಷಿ ಏನಾಗಲ್ಲ, ಅಂದರೆ ನನ್ನ ಕನಸು ಬೇರೆ ಥರ ಇದೆ.
ಹ್ಮ್. ಓಕೆ.
ಇದೆಲ್ಲ ಅಲ್ಲ, ಇದು ನಾನು ಕಂಡ್ರ ಕನಸು ಇದಲ್ಲ.
ಹ್ಮ್.
ಬಟ್ ಈ ಹೋಗೋ ದಾರಿ ಇದೆಯಲ್ಲ, ದಾರಿ ಬಗ್ಗೆ ಅಂದರೆ ಈಗ ಗುಡ್ ಸಬಾಷ್ ಅಂತ ಹೇಳೋಕ್ಕೆ ನಮ್ಮ ಹಿಂದೆ ಯಾರೂ ಇಲ್ಲ ಅಂತ ನಂಗೆ ಗೊತ್ತಿದೆ. ಯಾರೋ ಸ್ನೇಹಿತರು 4 ಜನ ಇರ್ಬೋದು ಅಷ್ಟೇ, ಬಿಟ್ಟರೆ ಏನೋ ಯಾರೂ ಇಲ್ಲ.
ಗಾಡ್ ಫಾದರ್ ಅನ್ನೋರು ಯಾರು ಇಲ್ಲ. ಹ್ಮ್.
ಹಾಗಾಗಿ ಅಥವಾ ಯಾರನ್ನು ಕರೆದು ಏ ಮಾಡಿದೆ ಕಣೋ ಏನೋ ಒಂದು ಅಂತ ಹೇಳೋರು ಯಾರು ಇಲ್ಲದೆ ಇರೋದು. ನನ್ನ ಬೆನ್ನ ನಾನೇ ತಟ್ಕೊಂಡು ಹಿಂದೆ ತಿರುಗಿ ನೋಡಿದ್ರೆ, ಓ ಇದು ಹಾದಿ ರೈಟ್ ಹಾದಿಲಿ ಇದೀನಿ ನಾನು, ಓಕೆ ಮುಳ್ಳು ಕಲ್ಲು ಎಲ್ಲ ಸಿಕ್ಕಾಪಟ್ಟೆ ಇದ್ರಿಂದ ಒಂಚೂರು ಲೇಟ್ ಆಯಿತು, ಚುಚ್ಕೊಂತು, ಟ್ರೀಟ್ಮೆಂಟ್ ತೊಗೊಂಡು ಬಂದು ಇಲ್ಲಿವರೆಗೆ ಹೋಗಿದ್ದೀನಿ.
ಹ್ಮ್. ಕರೆಕ್ಟ್.
ಈಗ ಸಿಕ್ಕಿರೋ ಹಾದಿ ಚೆನ್ನಾಗಿದೆ, ಭಾಳ ಖುಷಿ ಇದೆ.
ಹ್ಮ್.
ಆಮೇಲೆ ಪ್ರೌಡ್ ಫೀಲ್ ಇದೆ ನಮ್ಮ ಮನೆಯವರಿಗೂ ನನ್ನ ಮೇಲೆ ಪ್ರೌಡ್ ಫೀಲ್ ಇದೆ ಅಂತ ನಂಗೆ ಗೊತ್ತಿದೆ.
ಹ್ಮ್.
ಸಾಕು, ನಮ್ಮ ಮನೆಯವ್ರಿಗೆ ಖುಷಿ ಇದೆಯಲ್ಲ. ನಾವು ಯಾವತ್ತೂ ಅಪ್ಪ ಅಮ್ಮಂಗೋಸ್ಕರನೇ ಬದುಕಿರೋ ಮಕ್ಕಳು, ಅವ್ರು ಖುಷಿಯಾಗಿರೋದ್ರಿಂದ ನಮಗೂ ಭಾಳ ಖುಷಿ ಇದೆ, ನೆಮ್ಮದಿ ಇದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.